ಫೈನಲಿ ವೆಡ್ಡಿಂಗ್ ಪ್ರಿಪ್ರೇಷನ್ ನೋಡಿ ಹೇಗೆ ನಡೀತಾ ಇದೆ ಅಂತ. ಆಲ್ಮೋಸ್ಟ್ ಚೇರ್ಸ್ ಎಲ್ಲ ಬಂದಿದೆ. ಇಲ್ಲಿ ಮನೆಗೂ ಸಹ ಲೈಟಿಂಗ್ಸ್ ಹಾಕಿದ್ದಾರೆ. ಹಾಗೇನೆ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ರಾತ್ರಿ ನಾನು ಕಂಪ್ಲೀಟ್ ಲೈಟ್ಸ್ ಹಾಕಿ ತೋರಿಸ್ತೀನಿ. ಕಂಪ್ಲೀಟ್ ಇದು ರೆಡಿ ಆಗಲಿ, ನಾನು ಆಮೇಲೆ ತೋರಿಸ್ತೀನಿ. ಒಬ್ಬೊಬ್ಬರೇ ಗೆಸ್ಟ್ ಎಲ್ಲ ಬರ್ತಾ ಇದ್ದಾರೆ. ಗೋವಾದಿಂದ ಬಂದಿದ್ದಾರೆ ವೆಂಕಟೇಶ್ ಮಮ್ಮ ಹಾಗೆ ಸುಷ್ಮಾ ಮಮ್ಮಿ. ಹಾಯ್.
ಹಾಯ್ ಕರಿ, ಹಾಯ್ ಕರಿ.
ಹಾಗೇನೆ ಇಲ್ಲಿ ಅಮ್ಮ ಕಾಫಿ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಫುಲ್ ಬ್ಯುಸಿ ಇದ್ದಾರೆ.
ಕಾರ್ತಿಕ the flying kiss the Kartika the.
ಇಲ್ಲಿ ನೋಡಿ, ಒಂದು ವಾಕ್ ಮಾಡ್ತಾರೆ. ಫುಲ್ ರಿಲೇಟಿವ್ಸ್ ಇದ್ದಾರೆ. ನನಗಂತೂ ಇಷ್ಟು ಖುಷಿ ಆಗ್ತಾ ಇದೆ ಆಯಿತಾ. ನನಗೆ ಹಾಗೇನೆ ಮನೆಗೆಲ್ಲ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಬಂದರೆ ಅಲ್ವಾ ನನಗೆ ತುಂಬ ಖುಷಿ ಆಗುತ್ತೆ ಆಯಿತಾ. ನನಗೆ ಅಂತಲ್ಲ, ಇವನ್ ಎಲ್ರಿಗೂ ಹಾಗೇನೆ. ಮನೆಗೆ ರಿಲೇಟಿವ್ಸ್ ಬಂದರೆ ಆ ವೈಬ್ಸೇ ಚಂದ. ತೋರಿಸ್ತೀನಿ ಬನ್ನಿ. ಫುಲ್ ಗಲಗಲ ಅಂತಿದೆ ಮನೆ, ಎಲ್ಲ ಮಾತಾಡ್ಕೊಂಡು, ಜೋಕ್ಸ್ ಮಾಡಿಕೊಂಡು, ಆಟ ಆಡ್ಕೊಂಡು.
ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಇವರಲ್ವಾ ಇವಾಗ ತಾನೇ ಬಂದು ರೀಚ್ ಆಗಿದ್ದಾರೆ. ಸೊ ಸ್ವಲ್ಪ ಟಯರ್ಡ್ನೆಸ್ ಇದೆ ಅವ್ರ ಮುಖದಲ್ಲಿ. ಹಾಗೆ.
ಇವರು ದುಬೈದಿಂದ ಬಂದಿದ್ದಾರೆ.
ಹಾ, ಅವರು ತುಂಬಾನೇ ಸ್ಪೆಷಲ್. ಇಲ್ಲಿ ನೋಡಿ, ನಮ್ಗೆ ಗೀತ್ ಪಚ್ಚಿ ಸರ್ವ್ ಮಾಡ್ತಾ ಇದ್ದಾರೆ. ಹಾಗೆ ಜಯಶ್ರೀ ಮಮ್ಮಿ ಸಹ. ಹಾಯ್ ಉದು ಮಮ್ಮ. ಆಲ್ಮೋಸ್ಟ್ ಎಲ್ಲರೂ ಊಟ ಕುತ್ಕೊಂಡಿದ್ದಾರೆ. ಒಂದು ಬ್ಯಾಚ್, ಆ್ಯಕ್ಚುಲಿ ಇನ್ನೊಂದು ಬ್ಯಾಚ್ ಊಟ ಕುತ್ಕೊಳ್ಳೋದಿದೆ ಆಯಿತಾ. ಸೊ ಹಾಗಾಗಿ ಇನ್ನೂ ವೇಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಕುತ್ಕೊಂಡಿದ್ದಾರೆ. ನೋಡಿ, ಕಂಪ್ಲೀಟ್ ಲೈಟಿಂಗ್ಸ್ ಹಾಕಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸಿ, ಇದು ಫುಲ್ ಫ್ಲವರ್ಸ್ ಹಾಕಿದ್ದಾರೆ ಈ ಸೈಡ್. ಹಾಗೆಯೇ ಇಲ್ಲಿ ಈ ರೀತಿ ರನ್ನಿಂಗ್ ಲೈಟ್ಸ್.
ಪ್ರಾಬ್ಲಮ್.
ನನಗಂತೂ ತುಂಬ ಖುಷಿ ಅನಿಸ್ತಿದೆ ಆಯಿತಾ. ಈ ಲೈಟಿಂಗ್ಸ್ ಎಲ್ಲ ನೋಡ್ತಿದ್ರೆ ನನಗೆ ನನ್ನ ಮದುವೆ ವೈಬ್ಸ್ ತುಂಬಾ ನೆನಪಿಗೆ ಬರ್ತಾಯಿದೆ. ಇವನ್ ನನ್ನ ಮದುವೆ ಟೈಮಲ್ಲೂ ಇದೇ ರೀತಿ ಡೆಕೋರೇಟ್ ಮಾಡಿಸಿದ್ರು. ಅವಾಗ ಇನ್ನೂ ಹೇಗಂದರೆ ಆ ಬಿಲ್ಡಿಂಗ್ ಅಲ್ಲಿ ಕಾಣಿಸ್ತಿದೆಯಲ್ವ, ಆ ಬಿಲ್ಡಿಂಗಿಗೂ ಸಹ ಲೈಟಿಂಗ್ ಮಾಡಿಸಿದ್ರು. ನೋಡಿ, ಚೆನ್ನಾಗಿ ಬಂದಿದೆ. ಇದು ನಾಳೆ ಹಳದಿಗೆ, ಇಲ್ಲೇ ಹಳದಿ ಮಾಡೋದು. ಇದು ಈ ರೀತಿ ಇವಾಗ ಇದು ತುಂಬ ಟ್ರೆಂಡ್ ಅಲ್ವಾ? ಸೊ ನೋಡಿ, ಎಷ್ಟು ಚಂದ ಆಗಿದೆ ಅಲ್ಲ ಲೈಟಿಂಗ್ಸ್. ಹೇ, ಹೇಳ್ಕೊಂಡ್ರೆ ನೋಡಿ ಇವಳು ವಿಡಿಯೋ ಫೋಟೋ ಅಂದ ತಕ್ಷಣ ಬೇಡದೆ ಆಗಿರೋ ನಾಟಕಗಳು. ಫೈನಲಿ ಹಾಗೇನೆ ಆಲ್ಮೋಸ್ಟ್ ಬಂದಿರೋ ರಿಲೇಟಿವ್ಸ್ ಎಲ್ಲರೂ ಊಟ ಮಾಡಿ ಹೊರಟರು. ಎಲ್ಲ ರಿಲೇಟಿವ್ಸ್ ಏನು ಊಟ ಮಾಡಿಬಿಟ್ಟು ಹೊರಟರು. ಮನೆಯವರು ಸಹ ಎಲ್ಲರೂ ಊಟ ಮಾಡಿ ಆಯಿತು. ಅವರಿಗೆಲ್ಲ ಅವರು SS ಕಂಫರ್ಟ್ಸಲ್ಲಿ ರೂಮ್ ಮಾಡಿಕೊಂಡು ಮಲಗಿದ್ದಾರೆ. ನಾಳೆ ಬೆಳಗ್ಗೆ ಆದರೆ ಹಳದಿ ಸ್ಟಾರ್ಟ್. ಹಾಗೆ ನಾಳೆ ಬೆಳಗ್ಗೆ 9 ಗಂಟೆಗೆ ಹಳದಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ರಿಚುವಲ್ಸ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಷ್ಟೇ. Good night, take care, bye.